CET ಪರೀಕ್ಷೆಯ ವೇಳೆ ಧಾರ್ಮಿಕ ನಂಬಿಕೆಗೆ ಧಕ್ಕೆಯಾಗಿದೆ. ಇನ್ನ ಜನಿವಾರ ಕೈಯಲ್ಲಿದ್ದಂತಹ ಕಾಶಿದಾರ ಶಿವದಾರವನ್ನ ತೆಗೆಯಲು ಒತ್ತಾಯ ಮಾಡಿದಂತಹ ಘಟನೆ ಶಿವಮೊಗ್ಗದಲ್ಲಿ ನಡೆದಿದೆ. ಸಿಇಟಿಯ ಪರೀಕ್ಷೆಯ ವೇಳೆ ಧಾರ್ಮಿಕ ನಂಬಿಕೆಗೆ ಧಕ್ಕೆಯಾಗಿದೆ. ಜನಿವಾರ ಹಾಗೆ ತೆಗೆದಿದ್ದಕ್ಕೆ ತೀವ್ರ ಆಕ್ಷೇಪ ಕೂಡ ವ್ಯಕ್ತವಾಗ್ತಾ ಇದೆ. ಜನಿವಾರ ಹಾಕದಂತೆ ಅಭ್ಯರ್ಥಿಗೆ ಸಿಬ್ಬಂದಿಗಳು ತಿಳಿಸಿದ್ದಾರೆ. ಇನ್ನ ಶಿವಮೊಗ್ಗದ ಆದಿಚುಂಚನಗಿರಿ ಕಾಲೇಜಿನಲ್ಲಿ ಇಂಥದ್ದೊಂದು ಘಟನೆ ನಡೆದಿರುವಂಥದ್ದು. ಜನಿವಾರ ಹಾಕದಂತೆ ಅಭ್ಯರ್ಥಿಗೆ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ತಿಳಿಸಿದ್ರು. ಇನ್ನ ಪರೀಕ್ಷೆಗಾಗಿ ಬ್ರಾಹ್ಮಣ ವಿದ್ಯಾರ್ಥಿಗಳು ಹಾಜರಾಗಿದ್ರು. ಜನಿವಾರ ತೆಗೆಯದಿದ್ದಕ್ಕೆ ಕೊಠಡಿಯ ಪ್ರವೇಶದ ನಿರಾಕರಣೆಯನ್ನ ಮಾಡಲಾಗಿದೆ. ಜನಿವಾರ ಕೈಯಲ್ಲಿದ್ದ ಕಾಶಿದಾರವನ್ನ ತೆಗೆಯಲು ಒತ್ತಾಯವನ್ನ ಮಾಡಲಾಗಿದೆ. ಶಿವಮೊಗ್ಗದ ಆದಿಚುಂಚನಗಿರಿ ಕಾಲೇಜಿನಲ್ಲಿ ಇಂಥದ್ದೊಂದು ಘಟನೆ ನಡೆದಿರುವಂಥದ್ದು. ಜನಿವಾರ ಹಾಕದಂತೆ ಅಭ್ಯರ್ಥಿಗೆ ಸಿಬ್ಬಂದಿಗಳು ತಿಳಿಸಿದ್ದಾರೆ. ಇನ್ನ ಪರೀಕ್ಷೆಗಾಗಿ ಬ್ರಾಹ್ಮಣ ವಿದ್ಯಾರ್ಥಿಗಳು ಹಾಜರಾಗಿದ್ರು. ಆದ್ರೆ ಜನಿವಾರ ತೆಗೆಯದಿದ್ದಕ್ಕೆ ಕೊಠಡಿಯ ಪ್ರವೇಶವನ್ನ ನಿರಾಕರಣೆ ಮಾಡಲಾಗಿದೆ. ಪರೀಕ್ಷಾ ಕೊಠಡಿಯ ಪ್ರವೇಶವನ್ನ ನಿರಾಕರಣೆ ಮಾಡಲಾಗಿದೆ. ಏಪ್ರಿಲ್ 16ರಂದು ಪರೀಕ್ಷಾ ವೇಳೆ ನಡೆದಂತಹ ಘಟನೆ ಇದಾಗಿದೆ. ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನ ಜನಿವಾರವನ್ನ ತೆಗೆಸಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನ ತಂದಿದ್ದಾರೆ. ತನಿಖೆ ನಡೆಸುವಂತೆ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ ಬ್ರಾಹ್ಮಣ ಮುಖಂಡರು. cet board ವಿರುದ್ಧ ಬ್ರಾಹ್ಮಣ ಮಹಾಸಭೆ ಇದೀಗ ಕಿಡಿಕಾರ್ತಾ ಇದೆ.
ಇವ್ರು ಕೇಳಿದ್ರೆ ಅವ್ರ ಮೇಲೆ ಹಾಕ್ತಾರೆ, ಅವ್ರ ಕೇಳಿದ್ರೆ ಇವ್ರ ಮೇಲೆ. ಅಟ್ಲೀಸ್ಟ್ ಇವು ಯಾರು ಅನ್ನೋದೊಂದು ಎನ್ಕ್ವೈರಿ ಮಾಡ್ತಾರೆ. ಯಾಕಂದ್ರೆ Janivara is not a small thing.
ಡಸ್ಟ್ಬಿನಿಗೆ ಹಾಕ್ತಾನೆ, ಶಿವದಾರ ಡಸ್ಟ್ಬಿನಿಗೆ ಹಾಕ್ತಾನೆ.
Dustbin ಹಾಕಿ ಸರ್. ಅಷ್ಟಕ್ಕೊಂದು ಧರ್ಮದ ಒಂದು ನಮ್ಗೆ ಇದು ಶ್ರದ್ಧಾ ಬಿಂದು, ಅದ್ರ ಮೇಲೆ ಅವನಂಗೆ ಅಟ್ಯಾಕ್ ಮಾಡಿ ಮಾಡ್ತಾನೆ ಅಂದ್ರೆ ಇಶ್ಯೂ ಅಲ್ಲಿಗೆ ಬಿಡೋದ್ ಬೇಡ ಸರ್.
ಖಂಡಿತ ನೀವು ಇವತ್ತು ನನಗೆ ನೀವು ಮನವಿ ಕೊಡಿ ಅವತ್ತು ನಾನು ಅದ್ರ ಆಧಾರದ ಮೇಲೆ ಅದು ಕನ್ಸರ್ನ್ ಯಾರಿದ್ದಾರೆ, ಏನ್ ಮಿಸ್ಟೇಕ್ ಆಗಿದೆ ಅದ್ರ ಮೇಲೆ ಒಂದು ವರದಿ ತಗೊಳ್ತೇನೆ.
ಒಂಚೂರು you penalise them. Yes sir.
ಇನ್ಚಾರ್ಜ್ ಯಾರಿದಾರಲ್ಲ ಅವ್ರ ಹತ್ರನೇ ಒಂದು ವರದಿ ತಗೊಳ್ತೇನೆ.
ಅವ್ನ್ ಕತ್ರಿ ಹಿಡ್ಕೊಂಡು ನಿಂತಿದ್ದಂತೂ ಸತ್ಯ ಸರ್. ಅವನೇ ಬಾಯ್ ಬಿಟ್ಟ, ಅವನೇ ಬಾಯ್ ಬಿಟ್ಟ ಸರ್ ಅವನು.
ಅವನೇ ಹೇಳೋದು.
ಸರಿ ಸರ್.
ಏನು
ಸರ್, ಮೇಲ್ಗಡೆ ಇನ್ಸ್ಟ್ರಕ್ಷನ್ ಕೊಡದೇ ಇದ್ರೆ ಕೆಳಗಡೆ ಕೆಲಸ ಮಾಡಲ್ಲ.
ಅಲ್ಲ, ಮೇಲ್ಗಡೆಯವರಿಗೆ
ಯಾಕಂದ್ರೆ ಅದನ್ನ ಮುಟ್ಬೇಕಂದ್ರೆ ಅಷ್ಟು ಸುಲಭವಾಗಿ ಯಾರು ಮುಟ್ಲಿಕ್ಕೆ ಇಷ್ಟಪಡಲ್ಲ.
ಅಲ್ಲ, ಈಗ
ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಹೊರತು ಇಲ್ಲಾಂದ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಅವರು ಈ ತರ ಯೋಚನೆ ಮಾಡ್ತಾರೆ ಅಂತ ಹೇಳಿ ನಮಗೂ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಈಗ ಇದು ಮೊದಲು ಆಗಿಲ್ಲ, ನೆಕ್ಸ್ಟ್ ಆಗ್ಬಾರ್ದು. ಮತ್ತೆ ಒಂದ್ ಸೆಂಟರ್ ಅಲ್ಲಿ ಒಬ್ಬ ವ್ಯಕ್ತಿಯಿಂದ ಅವ್ರು ಹೇಳಿದಾಗ ಆದಂಗೆ ಕಾಣ್ತಾ ಇದೆ.
ಒಂದೇ ಸೆಂಟ್ರಲ್ ಆಗಿರೋದು.
ಬಟ್ ಅದನ್ನು ವೆರಿಫೈ ಮಾಡ್ತೀವಿ. ಆ ತರ if anybody is saying ಆ ತರದ್ದು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ರೆ will not tolerate. ಮತ್ತೆ ನಮ್ಮ ಮೀಟಿಂಗ್ಸ್ ಎಲ್ಲ ನಾವೇ ತಗೊಂಡಿರ್ತೀವಿ. ನಾವು ಎಡಿಸಿ ಅವರೇ ಈಗ ಎಲ್ಲ ಇನ್ಚಾರ್ಜ್ಗಳಿಗೆಲ್ಲ ತಗೊಂಡಿರ್ತೀವಿ.
ನೀವೇ ಇನ್ಚಾರ್ಜ್ ಆಗಿದ್ರಿಂದ ಇದು
ಅದ್ರಗಡೆಗೆ ರಿಸ್ಕ್ ಮಾಡಿ ಅಂತ ಹೇಳ್ತೀವಿ ಹೊರತು ಈ ತರ ಎಲ್ಲ ಮಾಡಿ ಅಂತ ನಾವು ಹೇಳಲ್ಲ. ಮತ್ತೆ ಯಾವುದೇ ಧರ್ಮದವ್ರು ಇರ್ಬೋದು, ಅದು ತಪ್ಪೇ ಆ ತರ ಮಾಡೋದು. ನಾನು ಅವ್ರಿಗೆ ನೀವು ಹೇಳಿದಾಗ ಇವತ್ತು ನಿಮ್ಗೆ ಇದ್ರ ಮೇಲೆ ನಾನೊಂದು ಸ್ಮಾಲ್ ಎಂಕ್ವೈರಿ ತರ ಒಂದು ರಿಪೋರ್ಟ್ ಅವ್ರ ಹತ್ರ ತರಿಸ್ಕೊಳ್ತೀನಿ.
at least they should know. ಅವನು ಅಂದ್ರೆ ಇವ್ರು ಕೇಳಿದ್ರೆ.
ಇನ್ನು ಸಿಇಟಿ ಪರೀಕ್ಷೆಯನ್ನ ಬರೆಯಲು ಬ್ರಾಹ್ಮಣ ವಿದ್ಯಾರ್ಥಿಗಳು ಹಾಜರಾಗಿರ್ತಾರೆ. ಆದಿಚುಂಚನಗಿರಿ ಇನ್ನ ಕಾಲೇಜಿನಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಇನ್ನ ಈ ಕುರಿತಂತೆ ನಾವು ನೋಡೋದಾದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಗೂ ಶಿವಮೊಗ್ಗದ ಜಿಲ್ಲೆಯ ವಿವಿಧ ಬ್ರಾಹ್ಮಣ ಸಂಘಗಳ ಒಂದು ಒಕ್ಕೂಟದ ಮುಖಂಡರು ಇದೀಗ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಮನವಿಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿನಿ. ಎಸ್ ಅಶ್ವಿನಿ, ಈ ಒಂದು ಘಟನೆ ಏಪ್ರಿಲ್ 16ರಂದು ಆಗಿದೆ. ಇನ್ನ ಈ ಒಂದು ಘಟನೆಯ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ, ಇನ್ನ ಬ್ರಾಹ್ಮಣ ಮುಖಂಡರು ಏನೆಲ್ಲ ಹೇಳ್ತಾ ಇದ್ದಾರೆ?
ಎಸ್, ಏನು ಕಾವ್ಯ, PUC ಫಲಿತಾಂಶದ ಬಳಿಕ ಸಿಇಟಿ ಎಕ್ಸಾಮ್ನಲ್ಲಿ ವಿದ್ಯಾರ್ಥಿಗಳು ಬರೀಲಿಕ್ಕೆ ಮುಂದಾಗಿದ್ದಾರೆ. ಏನು ಏಪ್ರಿಲ್ 16ರಂದು ಶಿವಮೊಗ್ಗದ ಆದಿಚುಂಚನಗಿರಿ ಕಾಲೇಜಿನಲ್ಲಿ ಇದೇ ರೀತಿ ಬ್ರಾಹ್ಮಣ ವಿದ್ಯಾರ್ಥಿಗಳು ಕೂಡ ಸಿಇಟಿ ಎಕ್ಸಾಮ್ನ ಅಟೆಂಡ್ ಮಾಡಲು ಹೋದ ವೇಳೆಯಲ್ಲಿ ಅವರ ಜನಿವಾರ ಮತ್ತು ಅವರ ಕೈಗೆ ಕಟ್ಟಿದ್ದಂತಹ ಕಾಶಿ ದಾರವನ್ನ ಬಿಚ್ಚಿಸಿರ್ತಾರೆ. ಇದನ್ನ ತಿಳಿದಂತಹ ಬ್ರಾಹ್ಮಣ ಮುಖಂಡರುಗಳು ಇದು ಹಿಂದೂ ಧರ್ಮಕ್ಕೆ ಧಕ್ಕೆ ಆಗಿದೆ ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೂಡ ನಿನ್ನೆ ನೀಡಿದ್ದಾರೆ ಕಾವ್ಯ.
ಎಸ್, thank you Ashwini, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಇನ್ನ ಗಾಯತ್ರಿ ದೀಕ್ಷೆಯನ್ನ ಪಡೆದು ಆತ್ಮ ಸಂಸ್ಕಾರದ, ಆತ್ಮ ಸಾಕ್ಷಾತ್ಕಾರದ ಪರಮ ಸಂಕಲ್ಪವನ್ನ ಮಾಡಿರ್ತಾರೆ ಬ್ರಾಹ್ಮಣ ವಿದ್ಯಾರ್ಥಿಗಳು. ಆದ್ರೆ ಜನಿವಾರವನ್ನ ತೆಗೆಸಿರುವಂಥದ್ದು ನಿಜಕ್ಕೂ ಕೂಡ ಖಂಡನೀಯ ಎನ್ನುವಂತಹ ಮುಖಾಂತರ ಇದೀಗ ಬ್ರಾಹ್ಮಣ ಸಂಘದ ಒಂದು ಮುಖಂಡರು ಹಾಗೆ ಬ್ರಾಹ್ಮಣ ಸಂಘಗಳ ಒಕ್ಕೂಟದ ಮುಖಂಡರು ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಇನ್ನ ಜನಿವಾರ ಹಾಕಿದ್ದಕ್ಕೆ ಸಿಇಟಿ ಬರೆಯಲು ಅವಕಾಶವನ್ನ ನಿರಾಕರಣೆ ಮಾಡಲಾಗಿದೆ. ಇದು ಕಾಂಗ್ರೆಸ್ ಸರ್ಕಾರದ ಹೀನ ಮನಸ್ಥಿತಿಯ ಮುಖವಾಡ ಅಂತ ಸಾಮಾಜಿಕ ಜಾಲತಾಣ ಎಕ್ಸ್ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಇನ್ನ ಮನುಷ್ಯತ್ವ ಇಲ್ಲದಂತಹ ನಡೆ ಇದಾಗಿದೆ, ಬೌದ್ಧಿಕ ವಿಕೃತಿಯನ್ನ ಮೆರೆದಿದ್ದಾರೆ. ಜನಿವಾರ ತೊಡುವುದು ಆಚಾರ ವಿಚಾರಕ್ಕೆ ಸಂಬಂಧಪಟ್ಟಿದ್ದು, ಆದ್ರೆ ಸಿಇಟಿ ಪರೀಕ್ಷೆಯ ಮೇಲೆ ಜನಿವಾರ ಪರಿಣಾಮವನ್ನ ಬೀರುತ್ತದೆಯಾ ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಇಲ್ಲಿ ಬಿವೈ ವಿಜಯೇಂದ್ರ ಅವರು ಸರ್ಕಾರಕ್ಕೆ ಕೇಳಿರುವಂತದ್ದು. ಇದಕ್ಕೆಲ್ಲ ಸಚಿವರು ಹಾಗೂ ಸರ್ಕಾರವೇ ಉತ್ತರವನ್ನ ನೀಡಬೇಕು ಎಂದು ಒತ್ತಾಯವನ್ನ ಕೂಡ ಮಾಡಿದ್ದಾರೆ. ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು, ತೆಗೆದುಕೊಳ್ಳಲು ಮುಂದಾಗ್ಲಿ ಎನ್ನುವಂತಹ ಮನವಿಗಳು ಕೂಡ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ಬೇಷರತ್ ಕ್ಷಮೆ ಯಾಚಿಸಬೇಕು ಈ ಒಂದು ವಿಚಾರದಲ್ಲಿ. ಎಕ್ಸ್ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನ ಪರೀಕ್ಷೆಯ ವೇಳೆ ಸಿಇಟಿ ಪರೀಕ್ಷೆ ಬಲು ಮುಖ್ಯವಾದಂತಹ ಪರೀಕ್ಷೆ ಅಂತಾನೆ ಹೇಳ್ಬೋದು ವಿದ್ಯಾರ್ಥಿಗಳ ಜೀವನದಲ್ಲಿ. ಆದ್ರೆ ಜನಿವಾರವನ್ನ ತೆಗೆಯದೇ ಇದ್ದಕ್ಕಾಗಿ ಕೆಲವೊಂದು ವಿದ್ಯಾರ್ಥಿಗಳನ್ನ ಆ ಪರೀಕ್ಷೆಗೆ ಕೂರಿಸಲಾಗಿಲ್ಲ. ಇನ್ನ ಆ ಒಂದು ಕೊಠಡಿಗೆ, ಪರೀಕ್ಷಾ ಕೊಠಡಿಗೆ ನಿರಾಕರಣೆಯನ್ನ ಮಾಡಲಾಗಿದೆ. ಇನ್ನ ಈ ಕುರಿತಂತೆ ನೋಡೋದಾದ್ರೆ ಏನೆಲ್ಲ ಅಪ್ಡೇಟ್ಸ್ ಇದೆ. ಇನ್ನ BY Vijayendra ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಕೂಡ ನಡೆಸಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಜನಿವಾರ ಹಾಕಿದ್ದಕ್ಕೆ ಸಿಇಟಿ ಬರೆಯಲು ಅವಕಾಶವನ್ನ ನಿರಾಕರಣೆ ಮಾಡಿದಂತಹ ಘಟನೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ನೋಡ್ತಾ ಹೋಗೋಣ ಮತ್ತಷ್ಟು ಅಪ್ಡೇಟ್ಸ್ ಅನ್ನ. ಇನ್ನ ಜನಿವಾರ ಹಾಕಿದ್ದಕ್ಕೆ ಸಿಇಟಿ ಬರೆಯಲು ಅವಕಾಶ ನಿರಾಕರಣೆಯನ್ನ ಮಾಡಲಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ನಾವು ಈ ರೀತಿಯ ಸೂಚನೆಯನ್ನ ಅಧಿಕಾರಿಗಳಿಗೆ ಕೊಟ್ಟಿಲ್ಲ, ಹಾಗಾದ್ರೆ ಇನ್ಯಾರು ಕೊಟ್ಟವರು? ಘಟನೆಗೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ತೇವೆ ಎನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ಇನ್ನ ಈ ಒಂದು ಪ್ರಕರಣ ಯಾಕೆ ಆಯ್ತು, ಯಾರು ಕಾರಣ ಅಂತ ನಾನ್ ನೋಡ್ತೇನೆ, ಈ ಬಗ್ಗೆ ಮಾಹಿತಿಯನ್ನ ಪಡೆದು ಅಂತವರ ವಿರುದ್ಧ ಕ್ರಮ ಕೈಗೊಳ್ತೇನೆ ಎನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಮರುಪರೀಕ್ಷೆಯ ಬಗ್ಗೆ ಚರ್ಚಿಸಿ ತೀರ್ಮಾನವನ್ನ ಮಾಡ್ತೇನೆ, ಹಾಗೆ ಉನ್ನತ ಶಿಕ್ಷಣ ಸಚಿವ MC Sudhakar ಜೊತೆ ಈ ಬಗ್ಗೆ ಚರ್ಚೆಯನ್ನ ಮಾಡ್ತೇನೆ ಎನ್ನುವಂತಹ ಮಾತುಗಳನ್ನ ಆಡಿದ್ದಾರೆ ಮಧು ಬಂಗಾರಪ್ಪ. ಈ ರೀತಿ ನಿರ್ದೇಶನ ಯಾವುದೇ ಇಲಾಖೆ ಕೊಡಲು ಅವಕಾಶವೇ ಇಲ್ಲ. ಈ ರೀತಿ ಜನಿವಾರ ತೆಗೆಸೋ ಅವಕಾಶ ಯಾವುದೇ ಕಾನೂನಿನಲ್ಲೂ ಕೂಡ ಇಲ್ಲ. ಈ ಬಗ್ಗೆ ಸಂಬಂಧಪಟ್ಟಂತಹ ಇಲಾಖೆಯ ಜೊತೆ ಚರ್ಚಿಸಿ ಕ್ರಮವನ್ನ ತೆಗೆದುಕೊಳ್ತೇವೆ ಎನ್ನುವಂತಹ ಮಾತುಗಳನ್ನ ಆಡ್ತಾರೆ. ಇನ್ನ ಧರ್ಮಗಳು, ಜಾತಿಗಳಿಗೆ ನಾವು ಗೌರವವನ್ನ ಕೊಡಲೇಬೇಕಾಗತ್ತೆ, ಮುಂದೆ ಏನ್ ಮಾಡ್ಬೇಕು ಅಂತ ಚರ್ಚಿಸಿ ತೀರ್ಮಾನವನ್ನ ಮಾಡ್ತೇವೆ ಎನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಮಧು ಬಂಗಾರಪ್ಪ ಕೂಡ ತಮ್ಮ ನಿಲುವು ಏನಿದೆ, ಇನ್ನ ತಮ್ಮ ಅಭಿಪ್ರಾಯ ಏನಿದೆ ಈ ಒಂದು ವಿಚಾರದಲ್ಲಿ ವ್ಯಕ್ತಪಡಿಸಿರುವಂಥದ್ದು. ಇನ್ನ ಜನಿವಾರ ಹಾಕದೇ ಇರುವಂಥದ್ದು, ಜನಿವಾರ ಹಾಕಿದ್ದಕ್ಕೆ ಸಿಇಟಿ ಪರೀಕ್ಷೆಗೆ ಅವಕಾಶವನ್ನ ನೀಡಿಲ್ಲ. ಈ ಕುರಿತಂತೆ ಮಧು ಬಂಗಾರಪ್ಪ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ರೀತಿಯ ಯಾವುದೇ ಸೂಚನೆಗಳನ್ನ ನಾವು ಯಾವುದೇ ಅಧಿಕಾರಿಗಳಿಗೆ ಕೊಟ್ಟಿಲ್ಲ ಅಂತ ಮಧು ಬಂಗಾರಪ್ಪ ಅವರು ಹೇಳ್ತಾ ಇದ್ದಾರೆ, ಶಿಕ್ಷಣ ಇಲಾಖೆ ಹೇಳ್ತಾ ಇದೆ ಅನ್ನೋದಾದ್ರೆ ಈ ರೀತಿಯ ಘಟನೆಗಳು ಯಾಕೆ ನಡೀತು, ಈ ಪ್ರಕರಣ ಯಾಕೆ ಆಯ್ತು, ಈ ಪ್ರಕರಣಕ್ಕೆ ಕಾರಣ ಯಾರು? ಇನ್ನ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಆ ಒಂದು ಪರೀಕ್ಷೆಗೆ ಹಾಜರಾಗಲು ನಿರಾಕರಣೆ ಮಾಡಿದ್ದಾದ್ರೂ ಯಾಕೆ? ಇನ್ನ ವಿದ್ಯಾರ್ಥಿಗಳಿಗೆ ಬಹುಮುಖ್ಯವಾದಂತಹ ಪರೀಕ್ಷೆ ಇದು. ಆದ್ರೆ ಈ ಬಹುಮುಖ್ಯವಾದಂತಹ ಪರೀಕ್ಷೆಗೆ ಈ ರೀತಿ ಅಡ್ಡಿ ಆತಂಕಗಳನ್ನ ತಂದಂತಹ ವ್ಯಕ್ತಿಗಳಿಗೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ ಕಾದ್ ನೋಡ್ಬೇಕಾಗತ್ತೆ.
ಇನ್ನು ಜಾತಿ ಗಣತಿಯ ವರದಿಗೆ ಚನ್ನಸಿದ್ದರಾಮ ಸ್ವಾಮೀಜಿಯವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜಾತಿ ಗಣತಿಯ ವರದಿಗೆ ಚನ್ನಸಿದ್ದರಾಮ ಸ್ವಾಮೀಜಿಯವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶ್ರೀಶೈಲದ ವೀರಶೈವ ಪೀಠಾಧಿಪತಿ ಚನ್ನಸಿದ್ದರಾಮ ಶ್ರೀಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಆಧಾರವಿಲ್ಲದ, ಗೊತ್ತು ಗುರಿಯಿಲ್ಲದಂತಹ ಜಾತಿ ಗಣತಿ ಇದಾಗಿದೆ. ಇನ್ನ ಜಾತಿ ಗಣತಿಯ ಪ್ರಾಮಾಣಿಕತೆ ವೈಜ್ಞಾನಿಕತೆಯಿಂದ ಕೂಡಿಲ್ಲ, ಸಂಪೂರ್ಣವಾಗಿ ಅವೈಜ್ಞಾನಿಕತೆಯಿಂದ ಕೂಡಿದೆ. ಮನೆ ಮನೆಗೆ ತೆರಳಿ ಜಾತಿ ಗಣತಿಯನ್ನ ಮಾಡಿಲ್ಲ ಅಂತ ಸ್ವಾಮೀಜಿಯವರು ಹೇಳ್ತಾ ಇದ್ದಾರೆ. ಇನ್ನ ವರದಿಯಲ್ಲಿ ವೀರಶೈವರು 1 ಕೋಟಿಗಿಂತ ಹೆಚ್ಚು ಇರಬೇಕಾಗಿತ್ತು, ಆದ್ರೆ ವರದಿಯಲ್ಲಿ 65 ಲಕ್ಷಕ್ಕೆ ಮಾತ್ರ ಸೀಮಿತಗೊಳಿಸಿದ್ದಾರೆ. ಜಾತಿ ಗಣತಿಯನ್ನ ಜಾರಿ ಮಾಡಿದ್ರೆ ಕೈ ಸುಟ್ಟುಕೊಳ್ಳಬೇಕಾಗುತ್ತೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಸಮಾಜಕ್ಕೆ ಅನ್ಯಾಯವಾಗದಂತೆ ಶಾಸಕರು, ಸಚಿವರು ನಿಲ್ಬೇಕು, ಸರ್ಕಾರಕ್ಕೆ ಒತ್ತಡ ಹಾಕಿ ವರದಿ ಜಾರಿಯಾಗದಂತೆ ನೋಡಿಕೊಳ್ಳಿ ಎನ್ನುವಂತಹ ಮಾತುಗಳನ್ನಾಡ್ತಾರೆ. ವೀರಶೈವ ಸಮಾಜದ ಶಾಸಕ ಮತ್ತು ಸಚಿವರಿಗೆ ಶ್ರೀಗಳು ಕರೆಯನ್ನ ಕೂಡ ಕೊಟ್ಟಿದ್ದಾರೆ. ಸರ್ಕಾರ ಮರುಜಾತಿ ಗಣತಿ ನಡೆಸಬೇಕು ಅಂತ ಸ್ವಾಮೀಜಿಯವರು ಆಗ್ರಹವನ್ನ ಕೂಡ ಮಾಡ್ತಾ ಇರುವಂತದ್ದು. ಬೆಳಗಾವಿಯಲ್ಲಿ ಶ್ರೀಶೈಲದ ವೀರಶೈವ ಪೀಠಾಧಿಪತಿ ಚನ್ನಸಿದ್ದರಾಮ ಶ್ರೀಗಳು ಆಕ್ರೋಶವನ್ನ ಹೊರಗಾಕುವುದರ ಜೊತೆಗೆ ಈ ಕುರಿತಂತೆ ಮತ್ತೊಮ್ಮೆ ಸಮೀಕ್ಷೆಯನ್ನ ನಡೆಸಿ ಎನ್ನುವಂತಹ ಮನವಿಯನ್ನ ಕೂಡ ಮಾಡಿದ್ದಾರೆ.
ಜಾತಿ ಗಣತಿ ವರದಿಯನ್ನು ಜಾರಿ ಮಾಡಲಿಕ್ಕೆ ಮುಂದಾಗಿರುವಂತಹ ಸುದ್ದಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ವಸ್ತುತಃ ಈ ಜಾತಿ ಗಣತಿ ಪ್ರಾಮಾಣಿಕತೆಯಿಂದ ಕೂಡಿಲ್ಲ ಮತ್ತು ಅವೈಜ್ಞಾನಿಕವಾಗಿರುವಂಥ ವರದಿಯಾಗಿದೆ. ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರನ್ನು ಸಂಪರ್ಕ ಮಾಡದೆ ಯಾವ ಆಧಾರವನ್ನು ಇಟ್ಕೊಂಡು ವರದಿ ತಯಾರು ಮಾಡಿದ್ದಾರೋ ಏನೋ, ಯಾವುದೂ ಗೊತ್ತಿಲ್ಲ ಗುರಿಯಿಲ್ಲ ಅನ್ನೋ ರೀತಿಯಲ್ಲಿ ಈ ವರದಿ ತಯಾರಾಗಿದೆ ಅನ್ನುವಂತಹ ಮಾತುಗಳು ಎಲ್ಲ ಕಡೆಗೂ ಕೇಳಿ ಬರ್ತಾ ಇದ್ದಾವೆ. ಯಾವುದೇ ಒಂದು ಜಾತಿ ಕ್ರಮೇಣ ಪ್ರಬಲ ಕಾರಣ ಇಲ್ಲದ ಸಂದರ್ಭದಲ್ಲಿ ಬೆಳ್ಕೋತ ಹೋಗ್ತದ ಹೊರತು ಕಡಿಮೆ ಆಕ್ಕೋತ ಬರೋದಿಲ್ಲ ಅಂತ ಯಾವುದೇ ಪ್ರಬಲ ಕಾರಣ ಇಲ್ಲದೇ ಇರೋದ್ರಿಂದ ವೀರಶೈವರ ಸಂಖ್ಯೆ ಇವತ್ತು ಕೋಟಿಗಿಂತಲೂ ಮೇಲಿರಬೇಕಾಗಿರುವಂಥದ್ದು, ಅದು 60 ಲಕ್ಷಕ್ಕೆ ಸೀಮಿತಗೊಳಿಸುವಂತಹ ಇದೇನು ವರದಿ ಇದೆ, ಇದು ಸರಿಯಾದ ವರದಿಯಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ಈ ವರದಿಯನ್ನು ಜಾರಿ ಮಾಡುವಂಥ ಪ್ರಯತ್ನವನ್ನು ಕೈಬಿಟ್ಟು ಮರುಗಣತಿಗೆ ಆದೇಶವನ್ನು ಮಾಡಿ ಸರಿಯಾಗಿ ವೈಜ್ಞಾನಿಕವಾಗಿ ವರದಿಯನ್ನು ತಯಾರು ಮಾಡಿ.